ನಾವು ಎಲ್ಲ ನಿರೀಕ್ಷೆಗಳನ್ನು ಕೂಡ ಫುಲ್ಫಿಲ್ ಮಾಡೋಕ್ಕಾಗಲ್ಲ ಆದರೆ ಕೆಲವು ಇಂಪಾರ್ಟೆಂಟು ವಿಚಾರಗಳಿಗೆ ಪರಿಹಾರ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ ಬಜೆಟ್ನಲ್ಲಿ ಹೇಳಿರ್ತಕ್ಕಂಥವು ಮತ್ತು ಪ್ರಮುಖವಾಗಿ ಇರ್ತಕ್ಕಂಥ ವಿಷಯಗಳ ಬಗ್ಗೆ ನಾವು ನಾಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಅದಕ್ಕೂ ಅದು ಸಬ್ಜೆಕ್ಟ್ ಬರ್ತಾ ಇದೆ ಉದ್ಯೋಗದ ಬಗ್ಗೆ ಅದ್ರ ಬಗ್ಗೆನೂ ಹೇಳಿದ್ದೀನಿ ಸಚಿವಾಲಯ ಬೇಕು ಅಂತ ಕೇಳ್ತಾ ಇದ್ದಾರೆ ಬಹಳ ದಿನಗಳಿಂದ ಅದನ್ನು ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ಯಾ ಏನ್ ಗಲಾಟೆ ಆಯ್ತಪ್ಪ ಸಣ್ಣ ಪುಟ್ಟಗಳು ನಾಗಮಂಗಲ ಶಾಂತವಾಗಿದೆ ನೀವು ಅಶಾಂತಿ ಮಾಡಬೇಕು ಅಂತಲಾ ಮತ್ತೆ ನಾಗಮಂಗಲ ಶಾಂತವಾಗಿದೆ ಗೊತ್ತಾಯ್ತಾ ನಾವು ಅಲ್ಲಿ ಡಿ ವೈ ಎಸ್ ಪಿಚ್ ಸಸ್ಪೆಂಡ್ ಮಾಡಿದ್ದೀವಿ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡಿದ್ದೀವಿ ಪೊಲೀಸ್ ಇದೆ ಅಂಥೇಳಿ ನಮಗೆ ಗೊತ್ತಾದ ತಕ್ಷಣವೇ ಮೇಲ್ನೋಟಕ್ಕೆ ಅದನ್ನು ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ ಮತ್ತು ಅಲ್ಲಿ ಏನು ನಷ್ಟ ಆಗಿದೆ ಅಂಗಡಿಗಳು ಬೆಂಕಿ ಬಿದ್ದು ಏನು ನಷ್ಟ ಆಗಿದೆ ಮೋಟ್ರ್ ಬೈಕ್ಗಳು ಬೆಂಕಿ ಬಿದ್ದು ಏನು ಅವಕ್ಕೆಲ್ಲ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ನೀತಿ ನಾಳೆ ಮಾಡ್ತೀವಿ ನಾಳೆ ಯಾವ್ಯಾವದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅವೆಲ್ಲರೂ ಮಾಡ್ತೀವಿ ನಾವು ಕಲ್ಯಾಣ ಕರ್ನಾಟಕದ ಪರವಾಗಿರೋರು ಅಲ್ವಾ ಮುನೂರ್ ತ್ರೀ ಸೆವೆಂಟಿ ಒನ್ ಜೆ ಮಾಡಿದವ್ರು ಯಾರು ಯಾರ್ರೀ ಬಿಜೆಪಿಯವರ ಹಾ ಜೆ ಡಿ ಎಸ್ನವರ ತ್ರೀ ಸೆವೆಂಟಿ ಒನ್ ಜೆ ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿ ಆಗಿದ್ದಾಗ ಸಂವಿಧಾನಕ್ಕೆ ತಿದ್ದುಪಡಿ ತಗೊಬಂದು ಮಾಡಿದದು ಅದಕ್ಕೆ ಪ್ರಯತ್ನ ಮಾಡಿದವರು ಮಾನ್ಯ ಖರ್ಗೆ ಅವರು ಮತ್ತು ಧರ್ಮಸಿಂಗ್ ಅವರು ಗೊತ್ತಾಯ್ತಾ ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮ ಸರ್ಕಾರ ಇದ್ದಾಗ ಅದಕ್ಕೆ ಒಂದು ಕಮಿಟಿ ಮಾಡಿ ಅದನ್ನು ಜಾರಿಗೆ ಕೊಟ್ಟವರು ನಾವು ಗೊತ್ತಾಯ್ತ ಬಿ ಜೆ ಪಿಯವರು ಅಲ್ಲ ಪಿಯವರು ವಾಜಪೇಯಿ ಪ್ರಧಾನಮಂತ್ರಿ ಆಗಿರುವಾಗ ಸಂವಿಧಾನಕ್ಕೆ ತಿದ್ದುಪಡಿ ಮಾಡೋಕ್ಕಾಗಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ ಎಸ್ ಎಂ ಕೃಷ್ಣ ಅವ್ರಿಗೆ ಗೊತ್ತಾ ನಿಮಗೆ ಅದು ಹಾಂ ಈ ತಲೆ ಕುಣಿಸ್ತೀಯಲ್ಲಪ್ಪ ಗೊತ್ತಾ ಏನು ಏನತ್ತ ಬರ್ದಿದ್ರು ಯಾರು ಬರ್ದಿದ್ರು ಯಾರಿಗೆ ಬರೆದಿದ್ದದು ಮಿಸ್ಟರ್ ಅದ್ವಾನಿ ಓಮ್ ಮಿನಿಸ್ಟರ್ ಆ್ಯಂಡ್ ಡೆಪ್ಟಿ ಚೀಫ್ ಪ್ರೈಮ್ ಮಿನಿಸ್ಟರ್ ಜನರ ನಿರೀಕ್ಷೆ ನಾವು ಬಡವ್ರ ಪರವಾಗಿ ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದೀವಿ ಗೊತ್ತಾಯ್ತಾ ಅದಕ್ಕೋಸ್ಕರ ಐದು ಸಾವಿರ ರೂಪಾಯಿ ಐದು ಸಾವಿರ ಕೋಟಿ ರೂಪಾಯಿನ ಈ ಸಾರಿ ಕೊಟ್ಟಿರೋದು ಎಷ್ಟು ಕೊಟ್ಟಿದ್ದೀವಿ ಐದು ಸಾವಿರ ಕೋಟಿ ಹಿಂದೆ ಕೊಟ್ಟಿದ್ದೀರಾ ಹಾಂ